ಹಲೋ ನನ್ನ ಮುದ್ದು ಕುಟುಂಬದವರೇ, welcome back to another vlog. ನಾನು ನಿಮ್ಮ ಪ್ರೀತಿಯ ಪ್ರೇಮಶಂಕರ್. ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡ್ತೀವಿ ಅಂತ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ತೀನಿ. ಆಲ್ರೆಡಿ ನಾನು ವರಮಹಾಲಕ್ಷ್ಮಿ ಹಬ್ಬದೇ ಸೀರೀಸ್ ಮಾಡಿದ್ದೀನಿ. ತುಂಬಾ ಜನ ಆ ವಿಡಿಯೋಸ್ನ ನೋಡಿ ಇಷ್ಟಪಟ್ಟಿದ್ದೀರಾ, ಹಾಗೆ ಯೂಸ್ ಕೂಡ ಆಗಿದೆ ಅಂತ ಕೂಡ ಹೇಳಿದ್ದೀರಾ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ಅದಷ್ಟು ಹೇಳಿರುವಂತ ಡೀಟೇಲ್ಸ್ನ ನಾನು ನಮ್ಮನೆ ಪೂಜೆನಲ್ಲೇ ಮಾಡ್ತೀನಲ್ವಾ, ಹಾಗಾಗಿ ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಈಗ ಸಂಜೆ 7:30 ಆಗಿದೆ. ಇನ್ಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬದ ಎಲ್ಲದನ್ನು ಕೂಡ ರೆಡಿ ಮಾಡ್ಕೋಬೇಕು. ಸೊ ಮಧ್ಯಾಹ್ನನೇ ಹೋಗಿ ಪೂಜೆಗೆ ಬೇಕಾಗಿರುವಂತ ಅಷ್ಟು ಐಟಮ್ಸ್ಗಳನ್ನು ತಗೊಂಡ್ ಬಂದಿದ್ದೀನಿ. ಇನ್ನು ನಾನು ಆಲ್ರೆಡಿ ಫಸ್ಟ್ ವಿಡಿಯೋಸ್ಗಳಲ್ಲೇ ಹೇಳ್ದಾಗೆ ಪೂಜೆ ಮಾಡೋದಕ್ಕೂ ಮುಂಚೆ, ಅದಕ್ಕೆ ರೆಡಿ ಮಾಡೋದಕ್ಕೂ ಮುಂಚೆ ನಾವು ಮಡಿಯಿಂದ ಏನೇ ಮಾಡಿದ್ರು ಮಾಡಬೇಕು ಅಂತ. ಸೊ ಜಸ್ಟ್ ಈಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ, ಇನ್ಮೇಲೆ ಪೂಜೆಗೆ ರೆಡಿ ಮಾಡಬೇಕು. ಸೊ ಬನ್ನಿ ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ಮೊದಲು ನಾನು ಕಳಸಕ್ಕಿಡೋದಕ್ಕೆ ಕಾಯಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಇದರಲ್ಲಿ ಗೋಧಿ ಹಿಟ್ಟು ಮತ್ತು ಅರಿಶಿನ ಈ ರೀತಿ ನೀರು ಹಾಕಿ ಮಿಕ್ಸ್ ಮಾಡಿ ಕಾಯಿಗೆ ಹಚ್ತೀವಲ್ವ, ಹಾಗಾಗಿ ಒಣಗೋದಕ್ಕೆ ಒಂದು 10 ನಿಮಿಷ ಬೇಕಾಗತ್ತೆ. ಅದಕ್ಕೆ ಮೊದಲು ಇದನ್ನು ರೆಡಿ ಮಾಡಿಟ್ಟು ನಾವು ಬೇರೆ ಎಲ್ಲ ಕೆಲಸ ಮುಗಿಸೋಷ್ಟ್ರಲ್ಲೇ ಇದು ನೀಟಾಗಿ ಒಣಗಿರುತ್ತೆ. ಆಮೇಲೆ ನಾವು ಇದಕ್ಕೆ ಸಿಂಧೂರನ ಹಚ್ಬೋದು. ಇನ್ನು ನಾವು ಕಾಯಿನ ಎಲ್ಲೆಲ್ಲಿಂದ ತಂದಿರ್ತೀವಿ ಅಂತ ಹೇಳಿ ಗೊತ್ತಿಲ್ಲ ಅಲ್ವಾ, ಕೆಲವೊಬ್ರು ಇದನ್ನು ತುಳಿದಾಡಿರ್ಬೋದು ಅಥವಾ ಕೆಳಗಡೆ ಬಿದ್ದಿರ್ಬೋದು. ಹಾಗಾಗಿ ಇದನ್ನು ರೆಡಿ ಮಾಡೋದಕ್ಕೂ ಮುಂಚೆ ಒಂದ್ಸಾರಿ ಇದನ್ನು ತೊಳೆದು ಆಮೇಲೆ ಹಚ್ಚಬೇಕು. ಹಾಗೆ ಕೆಲವೊಬ್ರು ಇದಕ್ಕೆ ಮೈದಾ ಹಿಟ್ಟು ಅಥವಾ ಫೆವಿಕಾಲ್ನ ಹಚ್ಚಿ ಕೂಡ ಮಾಡ್ತಾರೆ, ಬಟ್ ಅದೆರಡೂ ಕೂಡ ಶ್ರೇಷ್ಠ ಅಲ್ಲ. ಹಚ್ಚಿದ್ರೆ ಈ ರೀತಿ ಗೋಧಿ ಹಿಟ್ಟನ್ನು ಹಚ್ಚಿ, ಇಲ್ಲ ಅಂದರೆ ಜಸ್ಟ್ ನೀವು ಅರಿಶಿನದ ಪುಡಿಗೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೂಡ ಹಚ್ಬೋದು. ಇನ್ನು ಅದನ್ನು ರೆಡಿ ಮಾಡಿಟ್ಟು ನಾನು ಎಲೆಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಆರತಿ ತಟ್ಟೆಗೆ 5 ಎಲೆ ಚಿಕ್ಕದು ಬೇಕಾಗತ್ತೆ. ಇನ್ನು ಕಳಸ ತುಂಬೋದಕ್ಕೆ ಅಂದರೆ ಕೊಡದ ಮೇಲೆ ಅಥವಾ ಚಂಬಿನ ಮೇಲೆ ಇಡೋದಕ್ಕೆ 5 ದೊಡ್ಡ ಎಲೆ ಬೇಕಾಗತ್ತೆ. ಅದಾದಮೇಲೆ ಗಣೇಶನ ಕೂರಿಸ್ತೀವಲ್ವ, ಅದನ್ನು ಕೂಡ ನಾವು ಎಲೆ ಮೇಲೆ ಮಾಡೋದ್ರಿಂದ ಅದಕ್ಕೂ ಕೂಡ ಒಂದೆರಡು ಬೇಕಾಗತ್ತೆ. ಸೊ ಈ ರೀತಿ ಒಂದು 15 ಎಲೆನ ನಾನು ಚೆನ್ನಾಗಿರುವಂಥದ್ದನ್ನು ತೆಗೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಅರಿಶಿನದ ಕೊಂಬಿನ ತಾಳಿನ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಇತ್ತೀಚೆಗಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಶುರು ಮಾಡಿರೋದ್ರಿಂದ ದೇವಿಗೆ ಹಾಕೋದಕ್ಕೆ ಇನ್ನೂ ಬಂಗಾರದ ತಾಳಿನ ತಗೊಂಡಿಲ್ಲ. ಹಾಗಾಗಿ ಅರಿಶಿನದ ಕೊಂಬಿಂದಾನೇ ತಾಳಿ ಮಾಡಿ ಹಾಕ್ತೀನಿ. ಆ್ಯಕ್ಚುಲಿ ಬಂಗಾರದ ತಾಳಿಗಿಂತ ಇದೇನೇ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಅರಿಶಿನದ ಕೊಂಬು ಅಂದರೆ ನಾರ್ಮಲ್ ಆಗಿರುವಂಥದ್ದು ತಗೋಬಾರ್ದು, ಈ ರೀತಿ ಕವಲು ಹೊಡೆದಿರುವಂಥ ಅರಿಶಿನದ ಕೊಂಬಿನಲ್ಲೇ ತಾಳಿನ ಮಾಡಬೇಕು. ಈಗ 5 ಎಳೆ ದಾರಕ್ಕೆ ಸ್ವಲ್ಪ ಅರಿಶಿನ ನೀಟಾಗಿ ಹಚ್ಚಿ ಆಮೇಲೆ ಈ ರೀತಿ ಕೊಂಬಿಗೆ ಕಟ್ಕೊಳ್ತಾ ಇದ್ದೀನಿ. 3 ಗಂಟನ್ನ ಇಲ್ಲಿ ಹಾಕ್ತೀನಿ. ಇನ್ನು ಆಮೇಲೆ ನಾವು ತಾಳಿನ ಕಟ್ಟುವಾಗಲೂ ಕೂಡ 3 ಗಂಟನ್ನ ಹಾಕಿನೇ ದೇವಿಗೆ ಹಾಕ್ತೀನಿ. ಈಗ ತಾಯಿಗೆ ತಾಳಿ ರೆಡಿಯಾಗಾಯಿತು. ನೆಕ್ಸ್ಟು ವರಮಹಾಲಕ್ಷ್ಮಿ ಪೂಜೆಗೆ ವ್ರತಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಕಂಕಣದ ದಾರನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
5 ಅಥವಾ 9 ಎಳೆ ದಾರನ ತಗೊಂಡು ಅದನ್ನು ಸ್ವಲ್ಪ ಹಸಿ ಮಾಡಿ ಈ ರೀತಿ ಅರಿಶಿನ ಹಚ್ಚಬೇಕು. ಇಲ್ಲ ಡೈರೆಕ್ಟಾಗಿ ಅರಿಶಿನ ಕಲರ್ ಇರುವಂಥ ದಾರನೇ ಸಿಗುತ್ತೆ, ಅದಿದ್ದರೆ ನೀವು ಡೈರೆಕ್ಟಾಗಿ ಮಾಡ್ಕೋಬೋದು. ಇದಕ್ಕೆ ನಾನೀಗ 15 ಗಂಟನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದ್ರ ಮೇಲ್ಗಡೆ ಎಲೆ ಮತ್ತು ಹೂವನ್ನು ಇಟ್ಟು ಇನ್ನೊಂದು ಗಂಟು ಹಾಕ್ತೀವಲ್ವ, ಅದನ್ನು ಸೇರಿ 16 ಗಂಟಾಗುತ್ತೆ. ಕೆಲವೊಬ್ಬರು 9 ಗಂಟು ಕೂಡ ಹಾಕ್ತಾರೆ, ಅಂದರೆ 8 ಗಂಟನ್ನ ದಾರಕ್ಕೆ ಹಾಕಿ ಇನ್ನೊಂದು ಗಂಟು ಎಲೆ ಮತ್ತು ಹೂವನ್ನು ಇಟ್ಟು ಹಾಕೋದು. ಇವೆರಡರಲ್ಲಿ ನೀವು ಯಾವುದನ್ನು ಬೇಕಾದರೂ ಮಾಡ್ಕೋಬೋದು. ಈ ಕಂಕಣನ ಬೆಳಿಗ್ಗೆ ನಾವು ಪೂಜೆ ಮಾಡೋದಕ್ಕೂ ಮುಂಚೆ ಗಂಡನ ಕೈಯಲ್ಲಿ ಅಥವಾ ಮನೆಯಲ್ಲಿರುವಂಥ ಮುತ್ತೈದೆಯವ್ರ ಕೈಯಲ್ಲಿ ಕಟ್ಟಿಸ್ಕೊಂಡು ಆಮೇಲೆ ಪೂಜೆನ ಶುರು ಮಾಡಬೇಕು. ಈ ರೀತಿ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಬೆಳಿಗ್ಗೆ ಎದ್ದು ನಾವು ಬೇಗ ಬೇಗ ಕರೆಕ್ಟ್ ಟೈಮ್ಗೆ ಪೂಜೆ ಮುಗಿಸೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಅರ್ಜೆಂಟ್ನಲ್ಲಿ ಮಾಡೋ ಕೆಲಸ ಹಾಳು ಅಂತ ಹೇಳ್ತಾರೆ, ಖಂಡಿತ ಅಲ್ವಾ? ಏನಾದರೂ ಒಂದನ್ನು ಮರ್ತೇ ಬಿಡ್ತೀವಿ. ಸೊ ಆದಷ್ಟು ನೈಟೇನೆ ಇಂಥದ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಿಗ್ಗೆ ಯಾವುದನ್ನು ಮರೀದೆ ನಾವು ಕರೆಕ್ಟಾಗಿ ಪೂಜೆನ ಮಾಡ್ಬೋದು. ನನಗೆ ಇವತ್ತು ನನ್ನ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ಹಿಂದೆ ನೋಡ್ತಾ ಇರ್ಬೋದು, ಅಚ್ಚು ಹಾರ ಮಾಡ್ತಾ ಇದ್ದಾನೆ ಅವ್ರ ಅತ್ತೆ ಜೊತೆ ಸೇರಿಕೊಂಡು. ಇನ್ನು ಅಶು ನನ್ನ ಕೈ ಬಿಟ್ಟು ಆರಾಮಾಗಿ ಅವನ ಪಾಡಿಗೆ ಅವನು ಆಟ ಆಡ್ಕೊಳ್ತಾ ಇದ್ದಾನೆ. ಅವ್ನು ಮಾಡುವಂಥ ದೊಡ್ಡ ಹೆಲ್ಪ್ ಅದೇನೆ. ಈಗ ಕಂಕಣ ಮಾಡಾಯಿತು, ತಾಳಿನೂ ಮಾಡಿ ರೆಡಿ ಇಟ್ಕೊಂಡೆ. ಅದಾದಮೇಲೆ ಅವು ನೂಲು ಅಥವಾ ಅಂಗ್ ನೂಲು ಅಂತ ಹೇಳ್ತಾರಲ್ವ, ಮುತ್ತೈದೆಯವ್ರಿಗೆ ಇದು ಕೂಡ ಶ್ರೇಷ್ಠ ಅಂತಾರೆ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ರೆಡಿಯಾಗಾಯಿತು. ಇನ್ನು ಬಳೆ ಬಂದಿರೋಂಥ ಮುತ್ತೈದೆಯವ್ರಿಗೆ ನಾವು ಬಳೆನ ಕೊಡಬೇಕು ಉಡಿನಲ್ಲಿ. ಅದಕ್ಕೆ ಅಂತ ಎರಡೆರಡು ಬಳೆನ ಈ ರೀತಿ ದಾರದಲ್ಲಿ ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು 5 ಜನಕ್ಕೆ ನಾನು ಪೂರ್ತಿ ಉಡಿನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಎಷ್ಟು ಜನ ಬರ್ತಾರೋ ಅವ್ರಿಗೆಲ್ಲ ನಾರ್ಮಲ್ ಆಗಿ ಉಡಿ ಕೊಡ್ತೀನಿ. ಸೊ ಇಲ್ಲಿ 5 ಸೆಟ್ಟು ಈ ರೀತಿ ಬಳೆನ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ದೇವರಿಗೆ ಮಡಿಲಕ್ಕಿನಲ್ಲಿ ಇಡೋದಕ್ಕೂ ಕೂಡ 5 ಬಳೆನ ತೆಗೆದಿಟ್ಟಿದ್ದೀನಿ.
ಹೆಂಗೆ ಇಲ್ಲಿ
ಯಾವುದೇ ಪೂಜೆ ಮಾಡೋದಕ್ಕೂ ಮುಂಚೆ ವಿಘ್ನ ನಿವಾರಕ ಗಣೇಶನಿಗೆ ಮೊದಲ ಪೂಜೆ ಸಲ್ಲಬೇಕು ಅಂತಾರಲ್ವ, ಇಲ್ಲೂ ಕೂಡ ಅಷ್ಟೇ. ಬೆಳಿಗ್ಗೆ ಗಣೇಶನ ಪೂಜೆ ಮಾಡೋದಕ್ಕೋಸ್ಕರ ಗಣೇಶನಿಗೆ ಪ್ರಿಯವಾಗಿರುವಂಥ 21 ಗರಿಕೆನ ತೊಳೆದು ಈ ರೀತಿ ದಾರದಲ್ಲಿ ಕಟ್ಟಿ ಇಡ್ತಾ ಇದ್ದೀನಿ.
ಇನ್ನು ಪೂಜೆಗೆ ಚಂಬಲ್ ಹಾಕೋದಕ್ಕೆ ಎಲ್ಲದನ್ನು ಈ ರೀತಿ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಕುವಾಗ ತೋರಿಸ್ತೀನಿ ಏನೇನು ರೆಡಿ ಮಾಡಿದ್ದೀನಿ ಅಂತ. ಈಗ ಈ ಪ್ಲೇಟಲ್ಲಿ ಉಡಿನ ದೇವ್ರಿಗೆ ಮಡಿಲಕ್ಕಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಒಂದು ಪ್ಲೇಟ್ ಪೂರ್ತಿ ಈ ರೀತಿ ಅಕ್ಕಿನ ಹಾಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಒಂದು ಬ್ಲೌಸ್ ಪೀಸ್ ಇಡ್ತಾ ಇದ್ದೀನಿ. ಹಾಗೆ 2 ವೀಳ್ಯದೆಲೆ, ಅದ್ರ ಮೇಲೆ ಒಂದು 5 ಬೆಟ್ಟಡಿಕೆ, 5 ಅರಿಶಿನದ ಕೊಂಬು ಈ ರೀತಿ ಮಕ್ಳು ಇರೋದನ್ನೇ ಇಡ್ತಾ ಇದ್ದೀನಿ. ಹಾಗೇನೆ 5 ಉತ್ತುತ್ತಿ, 2 ಕೊಬ್ಬರಿ ಬಟ್ಲು ಇಡ್ತಾ ಇದ್ದೀನಿ, 2 ಅಂಗನೂಲ್ ಅಂತ ಕರಿತೀವಿ ಅಥವಾ ಅವನೂಲ್ ಅಂತ ಕೂಡ ಕರಿತೀವಿ ಇದನ್ನ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಬಳೆ ಒಂದಿದೆ, ಹಾಗೆ 5 ಬಳೆಗಳನ್ನ ಇದರಲ್ಲಿ ಇಡ್ತಾ ಇದ್ದೀನಿ. ಸೊ ಇಷ್ಟು ಮಡಿಲಕ್ಕಿ ಕೊಡೋದಕ್ಕೆ ನಾನು ರೆಡಿ ಮಾಡಿರುವಂಥದ್ದು. ಇನ್ನು ಸ್ವಲ್ಪ ಜನ ಮಡಿಲಕ್ಕಿಗೆ ಅಂತಾನೆ ಒಂದು ಪ್ಯಾಕೆಟಲ್ಲಿ ಐಟಮ್ಸ್ಗಳು ಸಿಗತ್ತೆ, ಕಾಡ್ಗೆ, ಹಾಗೆ ಕುಂಕುಮ, ಅರಿಶಿನ, ಇನ್ನು ಅದ್ರಲ್ಲಿ ಬಾಚಣಿಕೆ, ಕನ್ನಡಿ ಈ ಥರ ಎಲ್ಲ ಇರುತ್ತೆ, ಅದನ್ನು ಬೇಕಾದರೂ ಇಡ್ಬೋದು. ಬಟ್ ನಾನು ಇಷ್ಟನ್ನು ಮಾತ್ರ ಕೊಡ್ತೀನಿ. ಈಗ ಇದೆರಡು ಕೂಡ ರೆಡಿ ಆಗಿದೆ. ಕಾಯಿ ಇನ್ನೊಂದು ಸ್ವಲ್ಪ ಒಣಗಬೇಕು, ಅದನ್ನು ನೆಕ್ಸ್ಟ್ ರೆಡಿ ಮಾಡ್ತೀನಿ. ಸೊ ಡೆಕೋರೇಷನ್ ರೆಡಿ ಮಾಡೋಣ.
ದೇವಿ ಹಿಂದ್ಗಡೆ ಡೆಕೋರೇಷನ್ ಮಾಡೋದಕ್ಕೆ ನನಗೆ ಇನ್ನೂ ಬೇರೆ ಬೇರೆ ಪ್ಲ್ಯಾನ್ಸ್ ಇತ್ತು. ಅಂದರೆ ಎಲ್ಲನೂ ನಾನೇ DIYs ಮಾಡಿ ಹಾಕೋಣ ಅಂತ ಇದ್ದೆ. ಆದರೆ ನಿನ್ನೆ ಅಚ್ಚು ಸ್ಕೂಲಿಂದ ಬಂದು ಗೇಟ್ ಮೇಲೆ ಹತ್ತೋದಕ್ಕೆ ಹೋಗಿ ಬಿದ್ದು ಸ್ವಲ್ಪ ಗಾಯ ಮಾಡ್ಕೊಂಡಿದ್ದ. ಹಾಗಾಗಿ ಅವನು ಸ್ವಲ್ಪ ಹಾಸ್ಪಿಟಲ್ಗೆ ಅದಕ್ಕೆ ಇದಕ್ಕೆ ಓಡಾಡೋದೇ ಆಗ್ಬಿಡ್ತು. ನನಗೆ ಏನೂ DIYs ಮಾಡೋದಕ್ಕಾಗಲೇ ಇಲ್ಲ. ಏನೋ ಆರ್ಟಿಫಿಷಿಯಲ್ ಫ್ಲವರ್ಸ್ನ ತೊಗೊಂಡು ಬಂದಿದ್ದೆ, ಅದರಲ್ಲೇ ಈಗ ಡೆಕೋರೇಷನ್ ಮಾಡ್ತಾ ಇದ್ದಿದ್ದು. ಆದರೆ ತುಂಬಾ ಚೆನ್ನಾಗಿ ಬಂತು ಡೆಕೋರೇಷನ್ ಮಾತ್ರ. ಈ ರೀತಿ ಒಂದು ಸೆಟ್ ಆರ್ಟಿಫಿಷಿಯಲ್ ಫ್ಲವರ್ಸ್ದು ಹಾರ ಇದ್ಬಿಟ್ರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಡೆಕೋರೇಷನ್ನ ಮಾಡ್ಕೋಬೋದು. ಇದೇ ಒಂದು ಪೂಜೆಗೆ ಅಂತಲ್ಲ, ಈ ಆರ್ಟಿಫಿಷಿಯಲ್ ಫ್ಲವರ್ಸ್ನ ಇಟ್ಕೊಂಡು ನಾವು ಬೇರೆ ಪೂಜೆಗೂ ಡೆಕೋರೇಟ್ ಮಾಡ್ಕೋಬೋದು, ಅಥವಾ ಏನಾದರೂ ಬರ್ತ್ಡೇ ಪಾರ್ಟೀಸ್ ಇದ್ದರೆ ಅದಕ್ಕೂ ಮಾಡ್ಕೋಬೋದು. ಒಂದರಲ್ಲೇ ನಮಗೆ 108 ಬೆನಿಫಿಟ್ ಅಂತಾರಲ್ವ, ಆ ರೀತಿ. ಸೊ ಫಸ್ಟು ಒಂದು ರೀತಿ ಮಾಡಿ ನೋಡಿದೆ, ಅದು ನನಗಷ್ಟು ಸರಿ ಅನಿಸ್ಲಿಲ್ಲ. ಹಾಗಾಗಿ ನೆಕ್ಸ್ಟ್ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಹಿಂದ್ಗಡೆ ಒಂದು ಬ್ಯಾಕ್ ಡ್ರಾಪ್ನ ಹಾಕಿದ್ದೀನಿ. ಆ್ಯಕ್ಚುಲಿ ಅದು ಬ್ಯಾಕ್ ಡ್ರಾಪ್ ಅಲ್ಲ, ಚೂಡಿದಾರ್ದು ಪೀಸ್ ಬರುತ್ತಲ್ವ, ಫುಲ್ ಪ್ಲೇನ್ ಕಲರ್ದು, ಅದನ್ನು ಹಾಕಿರೋಂಥದ್ದು. ಸೊ ಈ ರೀತಿ ಪ್ಲೇನ್ ಕಲರ್ ಸೀರೆ, ಪಂಚೆ ಅಥವಾ ಈ ರೀತಿ ಚೂಡಿದಾರ್ ಪೀಸಸ್ಸು, ಬ್ಲೌಸ್ ಪೀಸ್ ಇದನ್ನೆಲ್ಲ ಕೂಡ ನಾವು ಡೆಕೋರೇಷನ್ ಮಾಡೋದಕ್ಕೆ ಹಿಂದ್ಗಡೆ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹೇಗೆ ಅನ್ನಿಸ್ತಾ ಇದೆ ಈ ಡೆಕೋರೇಷನ್? ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮಾರ್ಕೆಟಿಗೆ ಹೋಗಿ ನಾವು ಹೂವು, ಹಣ್ಣು, ಕಾಯಿ, ತರಕಾರಿ ಇದನ್ನೆಲ್ಲ ತರ್ತೀವಿ ಅಂದರೆ ತುಂಬಾ ಕಷ್ಟ. ಯಾಕೆ ಅಂದರೆ ಎಲ್ಲದ್ರ ರೇಟು ಕೂಡ ಗಗನಕ್ಕೇರಿರುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಅಷ್ಟೇ ದುಡಿಯೋ ಟೈಮಲ್ಲೇ ಚೆನ್ನಾಗಿ ದುಡ್ಕೊಂಡ್ಬಿಡ್ಬೇಕು ಅಂತ ಇರ್ತಾರೆ. ಹೂವಿನ ಬೆಲೆ ತುಂಬ ಜಾಸ್ತಿ ಇದ್ದಿದ್ದರಿಂದ ಈ ರೀತಿ ಪುಡಿ ಹೂವನ್ನ ತಂದು ಮನೆಯಲ್ಲೇ ಪೋಣಿಸಿ ಹಾರ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಮೇಲ್ಗಡೆ ಎಲ್ಲ ಹತ್ತಿ ಡೆಕೋರೇಷನ್ ಮಾಡಿದ್ದಲ್ವ, ಅದಕ್ಕೆ ಒಂದ್ಸರಿ ನೀಟಾಗಿ ಅದನ್ನು ಒರೆಸ್ಕೊಂಡು ಸ್ವಲ್ಪ ಗೋಮೂತ್ರನ ಸಿಂಪಡಿಸಿ ಅದರ ಮೇಲ್ಗಡೆ ಒಂದು ಪಂಚೆ ಹಾಸಿ, ಪಂಚೆ ಮೇಲ್ಗಡೆ ಈ ರೀತಿ ಒಂದು ಮಣಿನ ಇಟ್ಟು ಮಣಿ ಮೇಲ್ಗಡೆ ಅಷ್ಟದಳ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ಅಷ್ಟದಳ ರಂಗೋಲಿನ ಕಂಪಲ್ಸರಿಯಾಗಿ ನಾವು ಪೂಜೆ ಮಾಡೋ ಟೈಮಲ್ಲಿ ಹಾಕಬೇಕು. ಇದು ಬಂದಿಲ್ಲ ಅಂದರೆ ಅಟ್ಲೀಸ್ಟ್ ತ್ರಿಕೋನ ರಂಗೋಲಿ ಅಂತೂ ಬಂದೇ ಬರುತ್ತಲ್ಲ ಎಲ್ಲರಿಗೂ, ಅದನ್ನಾದರೂ ಹಾಕಲೇಬೇಕು. ಸೊ ಈ ಎರಡು ರಂಗೋಲಿನ ನಾನು ಡೀಟೇಲಾಗಿ ಹಿಂದಿನ ವೀಡಿಯೋನಲ್ಲಿ ತಿಳಿಸಿದ್ದೆ. ವಿಡಿಯೋ ಕೆಳಗಡೆ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡ್ಬೋದು.
ಇದು ಎಲ್ಲ ಮಾಡೋಷ್ಟ್ರಲ್ಲೇ ಕಾಯಿ ಮುಕ್ಕಾಲು ಭಾಗದಷ್ಟು ಒಣಗಿತ್ತು. ಈಗ ಇದಕ್ಕೆ ಸಿಂಧೂರನ ಹಚ್ಚಿ ರೆಡಿ ಮಾಡಿದ್ದೀನಿ. ಅದಾದಮೇಲೆ ಸೀರೆನ ನಾನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ರಾತ್ರಿನೇ ನಾನು ಕೊಡೋಕ್ಕೆ ಸೀರೆನ ಉಡ್ಸಲ್ಲ, ಬೆಳಿಗ್ಗೆ ಉಡ್ಸೋದು. ಸೊ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಉಡ್ಸೋದಕ್ಕೆ ಸಹಾಯ ಆಗುತ್ತೆ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನಾನು ಸೀರೆ ಫೋಲ್ಡ್ ಮಾಡೋಷ್ಟರಲ್ಲೇ ಎಷ್ಟು ಗಂಟೆ ಆಗಿತ್ತು ಗೊತ್ತಾ? ರಾತ್ರಿ 10:45 ಆಗಿತ್ತು. ಸೊ ಸೀರೆನ ಆವಾಗ ಇಟ್ಕೊಂಡು ನಾನೆಲ್ಲ ಫೋಲ್ಡ್ ಮಾಡಿ ಮುಗಿಸಿ ಊಟ ಮಾಡಿ ಮಲಗೋಷ್ಟ್ರಲ್ಲೇ ರಾತ್ರಿ 1 ಗಂಟೆ. 1 ಗಂಟೆಗೆ ಮಲಗಿ ಮತ್ತೆ ಬೆಳಗ್ಗೆ 2:45 3 ಗಂಟೆಗೆಲ್ಲ ಎದ್ಬಿಟ್ಟೆ. ಸೊ ಒಂದಿನ ನಿದ್ದೆಗೆಡೋದಲ್ವ, ನಿದ್ದೆಗೆಟ್ರೂ ಕರೆಕ್ಟಾಗಿರೋಂಥ ಟೈಮ್ಗೆ ಪೂಜೆ ಮುಗಿದ್ಬಿಟ್ರೆ ನಮ್ಮ ಮನಸ್ಸಿಗೂ ಕೂಡ ಸಮಾಧಾನ ಇರುತ್ತೆ. ಸೊ ನಾನು ಸೀರೆನ ಹೇಗೆ ಫೋಲ್ಡ್ ಮಾಡೋದು ಅಂತ ಕೂಡ ತೋರಿಸಿದ್ದೆ, ಅದೇ ಥರನೇ ಇಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆದರೆ ಅದೆಲ್ಲ ಸೀರೆ ಮೊದಲು ಆಲ್ರೆಡಿ ನಾನು ಉಟ್ಕೊಂಡಿರುವಂಥ ಸೀರೆ ಅಲ್ವಾ, ಸ್ವಲ್ಪ ಮೆತ್ತಗಿರುತ್ತೆ, ಅಷ್ಟೇನು ಕಷ್ಟ ಆಗಿರಲಿಲ್ಲ. ಬಟ್ ಇದು ಇನ್ನು ಆವಾಗ ತಾನೇ ಗಳಿಗೆ ಮುರಿದಿರೋಂಥ ಸೀರೆ ಅಲ್ವಾ, ಸ್ವಲ್ಪ ಕಷ್ಟ ಆಯಿತು. ಬಟ್ ಐರನ್ ಮಾಡಿ ಇಟ್ಕೊಳ್ಳೋಣ ಅಂದೆ, ಅದು ಕೂಡ ಆಗಲಿಲ್ಲ. ಹಾಗೆಯೇ ಕೈಯಲ್ಲೇ ಸ್ವಲ್ಪ ತೀಡಿ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಬಂದಿರೋಂಥ 5 ಮುತ್ತೈದೆಯವ್ರಿಗೆ ಉಡಿ ಕೊಡೋದಕ್ಕೆ ನಾನೀಗ ರೆಡಿ ಮಾಡ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಒಂದು ಕಾಯಿನ ಕೂಡ ಇಡಬೇಕು, ಆದರೆ ಈಗ ಜಾಗ ಸಾಲೋದಿಲ್ಲ ಅಂತ ಜಸ್ಟ್ 5 ಉಡಿನ ಹಾಗೆ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ನಾನು ಪೂಜೆ ಮಾಡೋ ಟೈಮಲ್ಲಿ ಕಾಯಿನೂ ಕೂಡ ಇಡ್ತೀನಿ. ಇನ್ನು ಇಷ್ಟೆಲ್ಲ ರೆಡಿ ಮಾಡಿ ನೈಟು ಇಟ್ಟಿದ್ದಾಯಿತು. ಬೆಳಿಗ್ಗೆ ಎದ್ದು ನಾನೀಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಪೂಜೆಗೆ ರೆಡಿ ಮಾಡ್ಕೊಳ್ಳುವಾಗಲೂ ಒಂದ್ಸಾರಿ ಸ್ನಾನ ಮಾಡಿಕೊಂಡು ಮಡಿಯಿಂದನೇ ಎಲ್ಲ ಪೂಜೆಗೂ ರೆಡಿ ಮಾಡಿದ್ದು. ಈಗ ಬೆಳಿಗ್ಗೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ಮಡಿಯಿಂದ ದೇವಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ಪ್ರಿಯ ಆಗಿರುವಂಥ ಹೂರ್ಣದ ಉಂಡೆ ರೆಡಿ ಮಾಡೋದಕ್ಕೆ ಒಂದು ಸೈಡ್ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಪುಳಿಯೋಗರೆ ಕೂಡ ಲಕ್ಷ್ಮೀ ದೇವಿಗೆ ಇಷ್ಟ ಅಂತಾರೆ, ಹಾಗಾಗಿ ಪುಳಿಯೋಗರೆ ರೆಡಿ ಮಾಡೋದಕ್ಕೆ ಒಂದು ಸೈಡ್ ಅನ್ನಕ್ಕಿಟ್ಟಿದ್ದೀನಿ. ಹಾಗೆ ಪುಳಿಯೋಗರೆಗೆ ಗೊಜ್ಜು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ನಾವು ಪೂಜೆ ಮಾಡೋದಕ್ಕೆ ಈ ಮಲ್ಟಿ ಟಾಸ್ಕ್ ಮಾಡಲೇಬೇಕು. ಅಂದರೆ ಒಂದು ಸೈಡ್ ಬೇಳೆ ಬೇಯೋದಕ್ಕಿಟ್ಟು ಅನ್ನಕ್ಕೂ ಇಟ್ಟು ಪುಳಿಯೋಗರೆ ಗೊಜ್ಜುನು ಆಲ್ರೆಡಿ ರೆಡಿಯಾಗಿದೆ. ಈಗ ಕೊಸಂಬರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸೈಡು ಪಾನಕಕ್ಕೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇದೆಲ್ಲ ಆಗೋಷ್ಟ್ರಲ್ಲೇ ಬೇಳೆ ಕೂಡ ಮುಕ್ಕಾಲು ಭಾಗದಷ್ಟು ಬೆಂದಿದೆ.
ಹಾಗೆ ನಾನು ಕೂಡ ರೆಡಿ ಆಗ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆನಲ್ಲಿ ಲಕ್ಷ್ಮೀ ದೇವಿಗೆ ಎಷ್ಟು ಸುಂದರವಾಗಿ ನಾವು ಅಲಂಕಾರ ಮಾಡಿ ಚೆನ್ನಾಗಿ ಕಾಣೋ ರೀತಿ ಮಾಡ್ತೀವೋ ಅದೇ ರೀತಿ ನಾವು ಕೂಡ ಅಷ್ಟೇ ಸುಂದರವಾಗಿ ರೆಡಿ ಆಗಬೇಕು. ರೆಡಿ ಆಗಬೇಕು ಅಂದ ತಕ್ಷಣ ಚೆನ್ನಾಗಿ ಮೇಕಪ್ ಮಾಡ್ಕೋಬೇಕು ಅಂತ ಅಲ್ಲ, ಒಂದೊಳ್ಳೆ ಸೀರೆನ ಉಟ್ಕೊಂಡು ನೀಟಾಗಿ ರೆಡಿಯಾಗಿ ಗೃಹಲಕ್ಷ್ಮಿ ಹೇಗೆ ಕಾಣ್ತಾಳೋ ಆ ರೀತಿ ನಾವು ಇದ್ದು ಪೂಜೆ ಮಾಡಿದಾಗ ಅದೇ ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ಮನೆಯಲ್ಲಿ ಫಸ್ಟ್ ಪೂಜೆ ಮಾಡಬೇಕು. ಯಾವುದೇ ಪೂಜೆ ಮಾಡುವಾಗಲೂ ಅಷ್ಟೇ ನಮ್ಮ ಮನೆ ದೇವರಿಗೆ ನಾವು ಮೊದಲನೇ ಪೂಜೆನ ಸಲ್ಲಿಸಿ ಆಮೇಲೆ ಬೇರೆ ಪೂಜೆನ ಸ್ಟಾರ್ಟ್ ಮಾಡಬೇಕು. ಸೊ ಮನೆಗೆನಲ್ಲಿ ದೀಪ ಹಚ್ಚಿ ಆಮೇಲೆ ಲಕ್ಷ್ಮೀ ದೇವಿಗೆ ನಾನು ಇಟ್ಟಿರೋಂಥ ಮಣೆ ಮೇಲ್ಗಡೆ ಒಂದು ಬಾಳೆ ಎಲೆನ ಇಟ್ಟು ಅದ್ರ ಮೇಲ್ಗಡೆ ಅಕ್ಕಿನ ಹಾಕಿ ನೆಕ್ಸ್ಟು ನಮ್ಮ ಅತ್ತೆ ಕೈಯಲ್ಲಿ ನಾನು ಕಂಕಣದ ದಾರನ ಕಟ್ಟಿಸ್ಕೊಂಡಿದ್ದೀನಿ, ಯಾಕೆಂದರೆ ಶಂಕರ್ ಮಲಗಿದ್ರು. ಅದಾದಮೇಲೆ ಬಂದು ಗಂಗಮ್ಮನ ಪೂಜೆ ಮಾಡ್ತಾ ಇದ್ದೀನಿ. ಈ ಕೊಡದಲ್ಲಿ ಸ್ವಲ್ಪ ಹಾಲು, ತುಪ್ಪ, ಒಂದು ವೀಳ್ಯದೆಲೆನ ಹಾಕಿ ಇಟ್ಟಿದ್ದೆ ರಾತ್ರಿನೇ. ಅದನ್ನು ತಂದು ಈ ಬೋರ್ವೆಲ್ಗೆ ಹಾಕಿ ನಂತರ ಇದರಲ್ಲಿ ಸ್ವಲ್ಪ ನೀರನ್ನ ತುಂಬಿ ಇದ್ರ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಕೆಂಪು ಹೂವನ್ನ ಹಾಕಿ ಅಲ್ಲಿ ಪೂಜೆ ಮಾಡಿಕೊಂಡು ಅದೇ ಕೊಡನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಇದ್ರ ಮೇಲ್ಗಡೆ ಒಂದು ತಾಮ್ರದ ಚಂಬನ್ನು ಇಟ್ಟಿದ್ದೀನಿ. ಅದ್ರ ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಿ 6 ಕವಡೆ, 6 ಕಮಲದ ಬೀಜ, 6 ಗೋಮತಿ ಚಕ್ರ, 6 ಬಾದಾಮಿ, 6 ಗೋಡಂಬಿ, 6 ಉತ್ತುತ್ತಿ, ಒಂದು ಬೆಳ್ಳಿ ನಾಣ್ಯ, ಒಂದು ಕೆಂಪು ಹೂವು, ಹಾಗೆ ಒಂದು ಅಡಿಕೆ, ಒಂದು ಬಂಗಾರದ ಉಂಗುರ ಹಾಕಿ ಅದ್ರ ಮೇಲ್ಗಡೆ 5 ವೀಳ್ಯದೆಲೆ ಇಟ್ಟು ರಾತ್ರಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಅರಿಶಿಣದ ಕಾಯನ್ನು ಇದ್ರ ಮೇಲ್ಗಡೆ ಇಟ್ಟಿದ್ದೀನಿ. ಅದಾದಮೇಲೆ ಈಗ ನಾನು ದೇವಿಗೆ ಸೀರೆನ ಉಡಿಸ್ತಾ ಇರೋದು. ಬೆಳಿಗ್ಗೆ ಎದ್ದು ಇಷ್ಟೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಬೇಗನೆ ಎದ್ದೇಳಬೇಕಾಗತ್ತೆ. ನೀವು ಯಾವ ಟೈಮ್ಗಾದರೂ ಪೂಜೆ ಮುಗಿದ್ರೂ ಕೂಡ ಪರವಾಗಿಲ್ಲ ಅನ್ನೋದಾದರೆ ನೀವು ಆರಾಮಾಗಿ ಕೂಡ ಮಾಡ್ಬೋದು. ಆದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮುಗಿಸೋದಕ್ಕೆ ಪ್ರಯತ್ನ ಪಡಿ. ಇನ್ನು ನಾನು ಹೇಗೆ ಸೀರೆ ದೇವಿಗೆ ಉಡಿಸ್ಬೇಕು ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ನಲ್ವ, ಅದೇ ಥರ ಇಲ್ಲಿ ಉಡಿಸ್ತಾ ಇರೋದು. ಸೀರೆ ಎಲ್ಲ ಉಡಿಸಿ ಆದಮೇಲೆ ದೇವಿಗೆ ಈಗ ನಾನು ಹಾಕಬೇಕು ಅಂತ ಇರೋಂಥ ಒಡವೆಗಳನ್ನು ಹಾಕ್ತಾ ಇದ್ದೀನಿ. ಯಾವುದೇ ಒಡವೆ ಹಾಕ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಗೆಜ್ಜೆ ವಸ್ತ್ರನ ಮಾತ್ರ ಕಂಪಲ್ಸರಿಯಾಗಿ ಅಂದರೆ ತಪ್ಪದೆ ಹಾಕಲೇಬೇಕು. ಈಗ ದೇವಿನೆಲ್ಲ ರೆಡಿ ಮಾಡಿ ಆದಮೇಲೆ ಗಣೇಶನ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲ ಪೂಜೆ ವಿಘ್ನ ನಿವಾರಕ ಗಣೇಶನ್ಗೆ ಆಗಬೇಕಲ್ವಾ. ನಾವು ಮಾಡುವಂಥ ಈ ವರಮಹಾಲಕ್ಷ್ಮಿ ವ್ರತದಲ್ಲಿ ಯಾವುದೇ ರೀತಿ ತಪ್ಪುಗಳಾಗಬಾರ್ದು, ಏನು ಅಡಚಣೆ ಆಗಬಾರ್ದು, ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅಂತ ಈ ವಿಘ್ನ ನಿವಾರಕ ಗಣೇಶನ್ಗೆ ಮೊದಲ ಪೂಜೆ ಮಾಡೋದು. ಅದಾದಮೇಲೆ ಲಕ್ಷ್ಮೀ ದೇವಿಗೂ ಪೂಜೆ ಮಾಡಿ ವರಮಹಾಲಕ್ಷ್ಮಿ ವ್ರತದ ಬುಕ್ಕಿಗೂ ಕೂಡ ಪೂಜೆ ಮಾಡಿ ನಾವು ವರಮಹಾಲಕ್ಷ್ಮಿ ಹಬ್ಬದ ಪೂಜೆನ ಶುರು ಮಾಡಬೇಕು.
ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚೈ ನಮಃ.
ಓಂ ಪದ್ಮಲಯಾಯೈ ನಮಃ. ಓಂ ಪದ್ಮಾಯೈ ನಮಃ.
ನಂತರ ಅಷ್ಟೋತ್ತರಗಳನ್ನು ಹೇಳ್ತಾ ದೇವಿಗೆ ಕುಂಕುಮಾರ್ಚನೆ ಮಾಡಿದ್ದು. ಕುಂಕುಮಾರ್ಚನೆ ಮಾಡಿರೋಂಥ ಕುಂಕುಮನ ಪೂಜೆ ಎಲ್ಲ ಮುಗಿದ ಮೇಲೆ ಪ್ರತಿದಿನ ನಾವು ಹಣೆಗಿಡೋದಕ್ಕೆ ಅದೇ ಕುಂಕುಮನ ಉಪಯೋಗಿಸ್ಬೋದು. ಇನ್ನು ದೇವಿ ಮುಂದ್ಗಡೆ ಇಡುವಂಥ ತಟ್ಟೆನೂ ಕೂಡ ನಾವು ಎಣಿಸಿ ಇಡಬೇಕು ಅಂತ ಹೇಳ್ತಾರೆ. 3, 5, 9, 11 ಈ ರೀತಿ ಬೆಸ ಸಂಖ್ಯೆನಲ್ಲಿ ದೇವಿ ಮುಂದ್ಗಡೆ ತಟ್ಟೆನ ಇಡಬೇಕು. ಇನ್ನು ಇಲ್ಲಿ ಪೈನಾಪಲ್ ಇಟ್ಟಿರೋದು ಯಾಕೆ ಅಂದರೆ ಲಕ್ಷ್ಮೀ ದೇವಿಗೆ ಪೈನಾಪಲ್ ಅಂದರೂ ಕೂಡ ತುಂಬ ಇಷ್ಟ ಅಂತೆ. ಪೈನಾಪಲ್ಲು, ಕಮಲದ ಹೂವು, ಪುಳಿಯೋಗರೆ, ಈ ರೀತಿ ಹೂರಣದ ಉಂಡೆ ಇವೆಲ್ಲ ಕೂಡ ಲಕ್ಷ್ಮೀ ದೇವಿಗೆ ಇಷ್ಟ ಆಗಿರುವಂಥದ್ದು. ಸಾಧ್ಯ ಆದರೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ನನಗೆ ಇಲ್ಲಿ ಕಮಲದ ಹೂವು ಸಿಕ್ಕಿರಲಿಲ್ಲ, ಹಾಗಾಗಿ ಅದನ್ನು ನಾನು ಇಟ್ಟಿಲ್ಲ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಉಪವಾಸ ಇರಬೇಕು ಅಂತಾರೆ, ಆದರೆ ಪೂರ್ತಿ ಉಪವಾಸ ಇರಬಾರ್ದು. ಈ ರೀತಿ ಮಧ್ಯ ಮಧ್ಯದಲ್ಲಿ ಹಾಲು ಹಣ್ಣನ್ನು ನಾವು ತಿಂದು ಕುಡಿಯೋದ್ರಿಂದ ನಮ್ಮ ಗಮನ ಹೊಟ್ಟೆ ಮೇಲಿರೋದಿಲ್ಲ. ನಾನು ಇದನ್ನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಇದ್ರ ಬಗ್ಗೆನೇ ಕಮೆಂಟ್ ಮಾಡಿದ್ರಿ, ಹಾಗಾಗಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಇನ್ನು ಸಂಜೆ ಟೈಮಲ್ಲಿ ಮನೆಯಲ್ಲಿ ಸ್ವಲ್ಪ ಕಸ ಬಿದ್ದಿರುತ್ತಲ್ವ, ಇವತ್ತು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಕಸಬರ್ಗೆ ಹಿಡಿದು ಕಸ ಹೊಡೆಯೋದಿಲ್ಲ, ಹಾಗಾಗಿ ಒಂದು ಬಟ್ಟೆನಲ್ಲಿ ನೀಟಾಗಿ ಮನೇನ ಗುಡಿಸ್ಕೊಂಡಿದ್ದೀವಿ. ಅದಾದಮೇಲೆ ಬೆಳಿಗ್ಗೆ ನನಗೆ ಕಲರೆಲ್ಲ ಹಾಕಿ ರಂಗೋಲಿ ಹಾಕೋದಕ್ಕೆ ಆಗಿರಲಿಲ್ಲ, ಹಾಗಾಗಿ ಸಂಜೆ ದೇವಿಗೆ ಆರತಿ ಮಾಡಿ ಮುತ್ತೈದೆಯವ್ರನ್ನ ಕರೆದು ಉಡಿ ಕೊಡೋದಕ್ಕೂ ಮುಂಚೆ ಅಂಗಳಕ್ಕೆ ನೀರನ್ನ ಹಾಕಿ ಒಂದು ಸುಂದರವಾಗಿರುವಂಥ ರಂಗೋಲಿನ ಹಾಕಿ ಅದಕ್ಕೆ ಸ್ವಲ್ಪ ಕಲರ್ನ ಹಾಕ್ತಾ ಇದ್ದೀನಿ. ಮನೆ ಮುಂದ್ಗಡೆ ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಅಥವಾ ಫಂಕ್ಷನ್ ಇದ್ದಾಗ ಮನೆ ಮುಂದ್ಗಡೆ ಒಂದು ರಂಗೋಲಿ ಇದ್ದರೆ ನಮ್ಮ ಮನೆ ಅಂದಾನೇ ಜಾಸ್ತಿ ಆಗ್ಬಿಡುತ್ತಲ್ವ. ಅದಾದಮೇಲೆ ಬಂದು ನಾನೀಗ ದೇವಿಗೆ ಮಡಿಯಿಂದ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆನೂ ನಾವು ನೈವೇದ್ಯ ಮಾಡಿರ್ತೀವಿ, ಮತ್ತೆ ಸಾಯಂಕಾಲ ದೇವಿಗೆ ಆರತಿ ಮಾಡುವಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನೀವು ನೈವೇದ್ಯಕ್ಕೆ ಮಾಡಿ ಪೂಜೆ ಮಾಡ್ಬೋದು. ನಾನಿಲ್ಲಿ ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ದೇವ್ರ ಮುಂದೆ ನಾರ್ಮಲಾಗಿ ಪ್ರತಿದಿನ ನಾವು ದೀಪ ಹಚ್ಚೋ ರೀತಿ ದೀಪನ ಹಚ್ಚಿ ಅದಾದಮೇಲೆ ಲಕ್ಷ್ಮೀ ದೇವಿಗೆ ಮತ್ತೊಂದು ಸಾರಿ ಪೂಜೆ ಮಾಡಿ ಆರತಿನ ಮಾಡಿ ನೈವೇದ್ಯ ಮಾಡ್ತಾ ಇದ್ದೀನಿ.
ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರಿ. ಧನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರಿ. ಇನ್ನೊಂದು ಸ್ವಲ್ಪ ಹೊತ್ತು ಇರ್ಲ ಅಜ್ಜಿ.
ಆಮೇಲೆ ಬಿಚ್ಚುತ್ತೇನೆ ಅದನ್ನ.
ಇರ್ಲಿ ಒಂದು ಸ್ವಲ್ಪ ಹೊತ್ತು ಮಸ್ತಾಗಿ ನೋಡಿ ಇವತ್ತು.
ಇಲ್ಲದ ಬಾ, ಇಲ್ಲದ ಬಾ. ಇದು ಒಂದ್ ಸ್ವಲ್ಪ ತಿನ್ಲಿ, ಮ್ಯಾಲಿಂದ ತೆಗಿತೀನಿ.
ಮೇಲಿಂದ ಎತ್ಬಿಡ್ತೀನಿ. ಇಲ್ಲಮ್ಮ, ಅದು ಉಡಿ ಬಗ್ಗೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಸೊ ಉಡಿ ತುಂಬುವಾಗ ನಾನು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ವಿಡಿಯೋ ಮಾಡ್ಲಿಲ್ಲ. ಬಟ್ ತುಂಬಾ ಜನಕ್ಕೆ ಇದೇ ಡೌಟ್ ಇರುತ್ತೆ, ಏನೇನ್ ಉಡಿನಲ್ಲಿ ಕೊಡ್ಬೇಕು ಅಂತ ಹೇಳಿ. ನಾನು ಡೀಟೇಲ್ ಆಗಿ ತೋರಿಸಿದೀನಿ ನಿಮ್ಗೆ ಉಡಿನಲ್ಲಿ ಏನೇನ್ ಇಡ್ಬೇಕು ಅಂತ. 2 ವೀಳ್ಯದೆಲೆ, ಅದ್ರ ಮೇಲ್ಗಡೆ 2 ಬಾಳೆಹಣ್ಣು ಅಥವಾ ಉತ್ತುತ್ತಿ ಎರಡನ್ನ ಇಡ್ಬೇಕು. ಒಂದು ಕಾಯಿನ ಇಡ್ತಾರೆ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉಡಿ ಕೊಡುವಾಗ. ಕಾಯಿನ ಬೇಕು ಅಂದ್ರೆ ಇಡ್ಬೋದು, ಇಲ್ಲ ಅಂದ್ರೆ ಇಲ್ಲ. 2 ಬಳೆ, ಹಾಗೆ ಒಂದು ಬೆಟ್ಟಡಿಕೆ, ಇನ್ನು ಒಂದು ಹೂವು, ಕೆಂಪು ಹೂವು ಅಥವಾ ಬೇರೆ ಯಾವ್ದಿದ್ರು ಕೂಡ ನಡೆಯುತ್ತೆ. ಆದಷ್ಟು ಕೆಂಪು ಹೂವು ಇಟ್ಟು ಕೊಟ್ರೆ ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಕೆಲವೊಬ್ರು ಅರಿಶಿನ ಕುಂಕುಮದ ಪ್ಯಾಕೆಟ್ ಕೂಡ ಕೊಡ್ತಾರೆ, ಹಾಗೆ ಸ್ವೀಟ್ ಕೊಡ್ತಾರೆ, ಇನ್ನು ಕೆಲವೊಬ್ರು ಗಿಫ್ಟ್ ಕೂಡ ಕೊಡ್ತಾರೆ. ಅದೆಲ್ಲ ಅವ್ರವ್ರ ಶಕ್ತಿ ಅನುಸಾರ ಅವ್ರಿಗೆ ಏನ್ ಇಷ್ಟ ಅದನ್ನ ಕೊಡ್ಬೋದು. ಸೊ ಈಗ ಉಡಿ ತುಂಬಿದ್ದಾಯ್ತು, ತುಂಬಿಸ್ಕೊಂಡ್ ಬಂದಿದ್ದಾಯ್ತು. ಈಗ ದೇವಿಗೆ ಕೆಂಪಾರತಿ ಮಾಡ್ಬೇಕು. ರಾತ್ರಿ ಒಂದು 9ರಿಂದ 9:30 ಒಳಗಡೆ ಇದನ್ನ ಮಾಡ್ಬೇಕು. ಹಾಗೆ ತಪ್ಪದೆ ಮಾಡ್ಬೇಕು. ಯಾಕೆ ಅಂದ್ರೆ ದೇವಿಗೆ ಅಷ್ಟೆಲ್ಲ ಅಲಂಕಾರ ಮಾಡಿರ್ತೀವಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ ದೇವಿ. ನಾವೇ ಅದೆಷ್ಟು ಸಾರಿ ಅನ್ಕೊಂಡಿರ್ತೀವೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಾಗಿದೆ ಅಲ್ಲ ಅಂತ. ಸೊ ದೃಷ್ಟಿ ಆಗಿರುತ್ತೆ, ಹಾಗಾಗಿ ಕೆಂಪಾರತಿ ಮಾಡಿ ದೃಷ್ಟಿನ ತೆಗಿಬೇಕು. ಇನ್ನು ಹೇಗ್ ಕೆಂಪಾರತಿ ಮಾಡೋದಂತ ತೋರಿಸ್ತೀನಿ. ಅದಾದ್ಮೇಲೆ ಅಂದ್ರೆ ಆರತಿ ಮಾಡಿ ಆದ್ಮೇಲೆ ಬೆಳಿಗ್ಗೆಯಿಂದ ಉಪವಾಸ ಇರ್ತೀವಲ್ವಾ, ಸೊ ಉಪವಾಸನ ಬಿಡ್ಬೇಕು. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಪೂರ್ತಿ ದಿನ ಏನು ತಿನ್ನೋದೇ ಇಲ್ಲ. ಆ ತರ ಮಾಡಿದಾಗ ನಮ್ಮ ಗಮನ ಸ್ವಲ್ಪ ಜಾಸ್ತಿ ಹೊಟ್ಟೆ ಕಡೆನೇ ಇರುತ್ತೆ, ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ ಅಂತ. ಸೊ ಅದ್ರ ಬದಲು ಒಂದ್ ಸ್ವಲ್ಪ ಹಾಲು ಹಣ್ಣನ್ನ ತಿನ್ನೋದ್ರಿಂದ ನಾವು ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಅದಾದ್ಮೇಲೆ ಕಳಸದ ಬಗ್ಗೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಯಾವಾಗ ವಿಸರ್ಜನೆ ಮಾಡ್ಬೇಕು ಅಂತ. ರಾತ್ರಿ ನಿಮ್ದು ಊಟ ಎಲ್ಲ ಆದ್ಮೇಲೆ ಕಳಸದ ಮೇಲಿರುವಂತ ಒಂದೇ ಒಂದು ಹೂನ ತೆಗೆದು ಕೆಳಗಿಟ್ರು ಆಯ್ತು, ಕಳಸ ವಿಸರ್ಜನೆ ಆದಂಗೆ. ಬೆಳಿಗ್ಗೆ ಎದ್ದು ನೀವು ಒಂದ್ಸಾರಿ ಆರತಿ ಮಾಡಿ ಎಲ್ಲದನ್ನು ಕೂಡ ತೆಗೆದ್ಬಿಡ್ಬೋದು. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ ಹಾಗೆ ಬಿಟ್ಟಿರ್ತಾರೆ, ಬೆಳಿಗ್ಗೆ ಎದ್ದು ಮಡಿಯಿಂದ ಆರತಿ ಮಾಡಿ ಪೂಜೆ ಮಾಡಿ ಆಮೇಲೆ ಕಳಸ ವಿಸರ್ಜನೆ ಮಾಡ್ತಾರೆ. ಯಾವ ರೀತಿ ಮಾಡಿದ್ರು ಕೂಡ ಓಕೆ. ಬಟ್ ಬೆಳಿಗ್ಗೆ ಮಾಡೋದಾದ್ರೆ ದೀಪನ ನೀವು ರಾತ್ರಿ ಪೂರ್ತಿ ಕಾದಿರ್ಬೇಕು. ಅದಾದ್ಮೇಲೆ ಕಳಸದಲ್ಲಿರುವಂತ ನೀರು ಮತ್ತೆ ಅಕ್ಕಿ, ಡ್ರೈ ಫ್ರೂಟ್ಸ್ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನಾನು ಆಲ್ರೆಡಿ ನಿಮ್ಗೆ ವಿಡಿಯೋ ಮಾಡಿ ತಿಳಿಸಿದೀನಿ ಅದನ್ನ ಏನೇನೆಲ್ಲ ಮಾಡ್ಬೇಕು ಅಂತ. ಸೊ ನೋಡಿಲ್ಲ ಅಂದವ್ರಿಗೆ ಅದರಲ್ಲಿರುವಂತ ನೀರನ್ನ ಗಿಡಕ್ಕೆ ಹಾಕಿ, ಅಂದ್ರೆ ಯಾರು ತುಳಿದೇ ಇರುವಂತ ಜಾಗಕ್ಕೆ ಹಾಕಿ. ಅದಾದ್ಮೇಲೆ ಅದರಲ್ಲಿರುವಂತ ಡ್ರೈ ಫ್ರೂಟ್ಸು, ಅಕ್ಕಿ, ಅಂದ್ರೆ ಪೂಜೆಗೆ ಏನೇನು ಅಕ್ಕಿನೆಲ್ಲ ಯೂಸ್ ಮಾಡಿರ್ತೀರಲ್ವ ಅದನ್ನೆಲ್ಲ ಸೇರಿ ನೀವು ಸ್ವೀಟ್ ಪೊಂಗಲ್ ಮಾಡಿ ನೆಕ್ಸ್ಟ್ ಶುಕ್ರವಾರ ದೇವಿಗೆ ನೈವೇದ್ಯ ಮಾಡ್ಬೋದು. ಇನ್ನು ಮಡಿಲಕ್ಕಿ ಕಟ್ಟಿರ್ತೀವಲ್ವ ದೇವರಿಗೆ, ಅದನ್ನೇನ್ ಮಾಡ್ಬೇಕು ಅಂದ್ರೆ ಸೊ ನೆಕ್ಸ್ಟ್ ಶುಕ್ರವಾರ ಅಥವಾ ಮಂಗಳವಾರ ನಿಮ್ಗೆ ಯಾವತ್ತಾಗುತ್ತೋ ಆವತ್ತು ಅದನ್ನ ತಗೊಂಡೋಗಿ ಮನೆ ಹತ್ರ ಇರುವಂತ ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡ್ಬಂದ್ರೆ ಆಯ್ತು. ಇಷ್ಟು ಮಾಡಿದ್ರೆ ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಗುತ್ತೆ. ಸೊ ಈ ಕೆಂಪಾರತಿ ಹೇಗ್ ಮಾಡೋದಂತ ನೋಡೋಣ.
ದೃಷ್ಟಿ ತೆಗೆಯುವಾಗ ಕೆಂಪು ನೀರು ಮಾಡೋದಕ್ಕೆ ನೀರಲ್ಲಿ ಸ್ವಲ್ಪ ಅರಿಶಿನ ಮತ್ತು ಸುಣ್ಣನ ಮಿಕ್ಸ್ ಮಾಡಿ ಮಾಡ್ತಾರೆ. ಆದರೆ ದೇವ್ರಿಗೆ ನಾವು ದೃಷ್ಟಿ ತೆಗೆಯುವಾಗ ನೀರಲ್ಲಿ ಸ್ವಲ್ಪ ಕುಂಕುಮ ಮತ್ತು ಭಂಡಾರನ ಮಿಕ್ಸ್ ಮಾಡಿ ಅದರ ಮೇಲ್ಗಡೆ ಎರಡು ಎಲೆನ ಇಟ್ಟು ಒಂದು ದೀಪನ ಹಚ್ಚಬೇಕು. ಕಡ್ಲಿ ಬತ್ತಿ ಇಟ್ಟು ದೀಪ ಹಚ್ಚಿದ್ರು ಕೂಡ ನಡೆಯುತ್ತೆ. ಅದರಿಂದ ಈ ರೀತಿಯಾಗಿ ದೃಷ್ಟಿನ ತೆಗೆದು ಆ ನೀರನ್ನು ಹೊರಗಡೆ ಹೋಗಿ ಹಾಕಬೇಕು.
ಅಲ್ಲೆಲ್ಲ ಏನ್ ಬೇಕಲ್ಲಿ ನಿಂಗೆ? ಹಾ, ಹಂಗಂದ್ರೆ ಬರುತ್ತದು. ಜೇಜಿ ನಮಸ್ತೆ ಮಾಡ್ಕೊಡ್ತೈತಿ. ಜೇಜಿ ನಮಸ್ತೆ ಜೇಜಿ, ಕೊಡ್ರಿ ನಂಗೇನು. ಬಾ ಬಾ, ಕೊಡ್ತೀನಿ ಬಾ. ನಾನು ಕೊಡ್ತೀನಿ, ನಾನು ಕೊಡ್ತೀನಿ. ಕೊಡ್ಲಾ? ತಗ. ನನ್ನ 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 ಸೂಪರ್ ಅನ್ನು, ಸೂಪರ್ ಸೂಪರ್ ಸೂಪರ್.
ಪೂಜೆ ಎಲ್ಲ ಮುಗಿದ ಮೇಲೆ ಸಂಜೆ ದೇವಿಗೆ ನೈವೇದ್ಯ ಮಾಡೋದಕ್ಕೆ ಇಟ್ಟಿದಂಥ ಶಾವಿಗೆ ಪಾಯಸನ ತಿಂದು ಉಪವಾಸನ ಬಿಡ್ತಾ ಇದ್ದೀನಿ. ಅದಾದಮೇಲೆ ಮನೇಲಿ ಏನೇನು ಅಡುಗೆ ಮಾಡಿದ್ದೀವೋ ಅದನ್ನೆಲ್ಲ ಕೂಡ ತಿನ್ಬೋದು. ಇನ್ನು ನಾನು ರಾತ್ರಿಯೇ ಕಳಸ ವಿಸರ್ಜನೆ ಮಾಡಲಿಲ್ಲ, ಬೆಳಿಗ್ಗೆ ಎದ್ದು ಮಾಡ್ತಾ ಇದ್ದೀನಿ. ರಾತ್ರಿ ಈ ಎರಡು ದೀಪಕ್ಕೂ ಪೂರ್ತಿ ಎಣ್ಣೆ ಹಾಕಿ ಹಾಗೆ ಬಿಟ್ಟಿದ್ದೆ. ನೀವು ನೋಡ್ತಾ ಇರ್ಬೋದು, ಇನ್ನೂ ಕೂಡ ದೀಪ ಹಾಗೆ ಉರಿತಾ ಇದೆ. ಬೆಳಿಗ್ಗೆ ನಾವು ಕಳಸ ವಿಸರ್ಜನೆ ಮಾಡೋದಾದರೆ ಈ ರೀತಿ ದೀಪನ ರಾತ್ರಿ ಪೂರ್ತಿ ಕಾಯಬೇಕು. ಅದಾದಮೇಲೆ ಬೆಳಿಗ್ಗೆ ಒಂದು 8:30ರಿಂದ 10 ಗಂಟೆ ಒಳಗಡೆ ಕಳಸನ ನಾವು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡೋದಕ್ಕೂ ಮುಂಚೆ ಮತ್ತೆ ಒಂದು ಸಾರಿ ಪೂಜೆ ಮಾಡಿ ಕಳಸನ ಬೆಳಗ್ಗೆ ಅಂದರೆ ಆರತಿ ಮಾಡಿ ಆಮೇಲೆ ದೇವಿ ಮೇಲಿರುವಂಥ ಒಂದೇ ಒಂದು ಹೂವನ್ನು ತೆಗೆದು ಕೆಳಗಡೆ ಇಟ್ಟರು ಕೂಡ ಕಳಸ ವಿಸರ್ಜನೆ ಆಗುತ್ತೆ. ಆದರೆ ನಾನು ಈ ರೀತಿ ಒಂದು ಹೂವನ್ನು ತೆಗೆದು ಕೆಳಗಡೆ ಇಟ್ಟು ಕಳಸನ ಒಂದು 3 ಸಾರಿ ಅಲ್ಲಾಡಿಸ್ತೀನಿ. ಆಗ ಪೂರ್ತಿಯಾಗಿ ಕಳಸ ವಿಸರ್ಜನೆ ಆಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಅಮ್ಮ ಕೂಡ ಇದೇ ಥರ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಅದನ್ನೇ ಫಾಲೋ ಮಾಡ್ತೀನಿ. ಅದಾದಮೇಲೆ ನಾವು ಕಳಸಕ್ಕೆ ಹಾಕಿರುವಂಥ ಅಷ್ಟು ಒಡವೆಗಳನ್ನು ನೀಟಾಗಿ ತೆಗೆದು ಮೊದಲು ಅದರ ಜಾಗಕ್ಕೆ ಅದನ್ನು ಇಟ್ಬಿಡಿ. ಅದಾದಮೇಲೆ ಹಾರಗಳನ್ನು ದೇವ್ರ ಮೇಲೆ ಹಾಕಿರುವಂಥ ಪ್ರತಿಯೊಂದು ಹೂವನ್ನು ತೆಗೆದು ನೀಟಾಗಿ ಚೆಕ್ ಮಾಡಿ. ಯಾಕೆ ಅಂದರೆ ಹಾರದ ಜೊತೆ ಕೆಲವೊಂದು ಸಾರಿ ಒಡವೆಗಳು ಕೂಡ ಮಿಕ್ಸ್ ಆಗಿರುತ್ತೆ. ಹೊರಗಡೆ ಹಾಕೋದಕ್ಕೂ ಮುಂಚೆ ಒಂದು ಸಾರಿ ನೀಟಾಗಿ ಚೆಕ್ ಮಾಡಿ ಆಮೇಲೆ ಪೂಜೆಗೆ ಬಳಸಿರುವಂಥ ಅಷ್ಟು ಹೂವು ಹಾರಗಳನ್ನು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ. ಇನ್ನು ಕೊನೆಯದಾಗಿ ಕಳಸದಲ್ಲಿರುವಂಥ ನೀರನ್ನು ಕೂಡ ಅಷ್ಟೇ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಈ ರೀತಿ ಗಿಡಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು.
ನಂತರ ದೇವರಿಗೆ ಇಟ್ಟಿರುವಂಥ ಮಡಿಲಕ್ಕಿನ ಈ ರೀತಿ ಒಂದು ಕವರ್ನಲ್ಲಿ ಹಾಕಿ ದೇವ್ರ ಮನೆಯಲ್ಲಿ ಎತ್ತಿಟ್ಬಿಡಿ. ನೆಕ್ಸ್ಟ್ ನಿಮ್ಗೆ ಯಾವಾಗ ಆಗುತ್ತೋ ಆವತ್ತು ಮನೆ ಹತ್ರ ಇರುವಂಥ ಹೆಣ್ಣ ದೇವ್ರ ದೇವಸ್ಥಾನಕ್ಕೆ ಹೋಗಿ ಇದನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದರೆ ಆಯಿತು.
ಪೂಜೆ ನಿಲ್ಸಿದ್ದಾಯ್ತು. ಇವಾಗ ಇದ್ರಲ್ಲಿರೋ ಕಂಕಣಗಳನ್ನ ತೆಗಿತಾ ಇದ್ದೀನಿ. ಅಂದ್ರೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ 16 ಗಂಟೆಯಿಂದ ಕಂಕಣ ಏನ್ ಮಾಡ್ಕೊಳ್ತೀವಲ್ವ, ಅದನ್ನ ತೆಗಿತಾ ಇಲ್ಲ. ಅದನ್ನ ಬಿಟ್ಟು ಈ ರೀತಿ ಉಡಿ ತುಂಬೋದಕ್ಕೆ ಅಂತ ಹೋದಾಗ ಕಟ್ಟಿರ್ತಾರಲ್ವ, ಅವನ್ ಮಾತ್ರ ತೆಗಿತಾ ಇದ್ದೀನಿ. ಅದು ನಾವು ಪೂಜೆ ಮಾಡೋ ಟೈಮಲ್ಲಿ ಕಟ್ಕೊಂಡಿರೋ ಕಂಕಣನ 3 ದಿನಕ್ಕೆ ತೆಗಿತೀನಿ. ಅಂದ್ರೆ ನಿನ್ನೆ, ಇವತ್ತು, ನಾಳೆಗೆ ತೆಗಿತೀನಿ. ಸೊ ಅದನ್ನ 3 ದಿನ, 5 ದಿನ, 9 ದಿನ ಈ ರೀತಿ ಇಟ್ಕೋಬೋದು. ಇನ್ನೇನು, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಈ ರೀತಿ ಇನ್ಫಾರ್ಮೇಟಿವ್ ವ್ಲಾಗ್ಸ್ಗಳು ನನ್ನ ಚಾನಲಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ, ಖಂಡಿತ ಅವೆಲ್ಲ ಕೂಡ ನಿಮಗೆ ಇಷ್ಟ ಆಗುತ್ತೆ. ಇನ್ನು ಫಸ್ಟ್ ಟೈಮ್ ಏನಾದರೂ ನೀವು ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಅಂಡ್ ಯೂಸ್ಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye, take care.